ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೂ, ಅಧ್ಯಯನ ಬಂಧುಗಳಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ಕೂಡ ನಮಸ್ಕಾರಗಳು. ಹಾಗೂ ನಿಮಗೆಲ್ಲರಿಗೂ ಕೂಡ K P S C Kannada Deepti YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಇದೊಂದು ಜ್ಞಾನ ಸಂಗಮ, ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣವಾಗಬೇಕು ಅನ್ನುವಂತಹ ಒಂದು ಸಣ್ಣ ಹಂಬಲದೊಂದಿಗೆ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇನೆ. ಸೊ ನಿಮಗೆಲ್ಲರಿಗೂ ಕೂಡ ಈ ಒಂದು K P S C Kannada Deepti YouTube ಚಾನಲ್ಗೆ ಸ್ವಾಗತ. ಸೊ ಎಲ್ಲರೂ ಕೂಡ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ, ನಾನು ನಾವು ಈ ಇಲ್ಲಿವರೆಗೂ ಕೂಡ ಕನ್ನಡ ಸಾಹಿತ್ಯ ಚರಿತ್ರೆಯ ಸರಣಿಯನ್ನು ಆರಂಭ ಮಾಡಿಕೊಂಡಿದ್ದೇವೆ. ಸೊ ಈ ಒಂದು ಕನ್ನಡ ಸಾಹಿತ್ಯ ಚರಿತ್ರೆಯ ಸರಣಿಯಲ್ಲಿ ಒಂದು ಬಹುದೊಡ್ಡ ಮೈಲಿಗಲ್ಲು, ಅಡಿಗಲ್ಲು ಅನ್ನುವಂಥ ಯುಗದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಆ ಕುರಿತು ಅದರಲ್ಲಿ ಪಂಪಯುಗದಲ್ಲಿ ನಾವು ಪ್ರಮುಖವಾಗಿ ಈಗಾಗಲೇ ಪ್ರಮುಖವಾದಂತಹ ಕವಿಗಳ ಕುರಿತು ಚರ್ಚೆಯನ್ನು ಮಾಡ್ಕೊಳ್ತಾ ಬಂದಿದ್ದೇವೆ. ಈ ಒಂದು ವಿಡಿಯೋದಲ್ಲೂ ಕೂಡ ನಾವು ಒಬ್ಬ ಬಹುಮುಖ್ಯ, ಪರೀಕ್ಷಾ ದೃಷ್ಟಿಯಿಂದಲೂ ಕೂಡ ಬಹಳ ಮುಖ್ಯವಾಗ್ತಕ್ಕಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ಸೊ ಅದಕ್ಕೆ ಮುಂಚೆ ಸೊ ನೋಡಿ, ಇಲ್ಲಿ ಕೆಲವೊಂದು ಪ್ರಶ್ನೆಗಳು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು? ಇದನ್ನು ಬರೆದಂಥವ್ರು ಯಾರು? ಹಾಗೆ ಸಂಸ್ಕೃತದಲ್ಲಿ ರಚಿತವಾಗಿರ್ತಕ್ಕಂತಹ ಕನ್ನಡದ ವ್ಯಾಕರಣ ಗ್ರಂಥ ಯಾವುದು? ಇದನ್ನು ಬರೆದಿರ್ತಕ್ಕಂಥವ್ರು ಯಾರು? ಸೊ ಈ ಎಲ್ಲ ಮಾಹಿತಿಗಳನ್ನು, ಈ ಎಲ್ಲ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋವನ್ನು ಪೂರ್ಣ ಪ್ರಮಾಣವಾಗಿ ನೋಡಿ, ನಿಮಗೆ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಸಿಗತ್ತೆ ಹಾಗೂ ಬಹಳ ಅಂದರೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗ್ತಕ್ಕಂತಹ ಬಹಳ ಏನು ಸಂಭವನೀಯ ಪ್ರಶ್ನೆಯನ್ನು ನಿರೀಕ್ಷೆ ಮಾಡಬಹುದಂತಹ ಪ್ರಶ್ನೆಗಳಿಗೆ ನಿಮಗೆ ಉತ್ತರಗಳು ಕೂಡ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಕೇಳೋ ಹೇಳೋದೇನಪ್ಪ ಅಂತಂದರೆ ಈ ವಿಡಿಯೋನ ಪೂರ್ತಿ ಪ್ರಮಾಣವಾಗಿ ನೋಡಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ಓಕೆ, ಇದಾದ ನಂತರ ನಾವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯೋದಕ್ಕೆ ಕಂಡುಕೊಳ್ಳೋದಕ್ಕೆ ಹೋಗೋಣ. ಸೊ ಹಾಗಿದ್ರೆ ಯಾರಿದೆ, ಏನಿದೆ ಅಂತ ಅಂದ್ಬಿಟ್ಟು ನೋಡೋದಾದರೆ, ನಾವು ನಾ ಹೇಳಿದೆ ಈಗ ಹಲವಾರು ಪರೀಕ್ಷೆಗಳಿಗೆ ಈ ಒಂದು ಭಾಗ ಬಹಳ ಮುಖ್ಯವಾಗತ್ತೆ ಅಂತ. ಸೊ ಅದರಲ್ಲಿ ನಾವು ಕನ್ನಡ ಸಾಹಿತ್ಯ ಚರಿತ್ರೆಯ ಒಂದು ಸರಣಿಯಲ್ಲಿ ಐದನೇ ವಿಡಿಯೋವನ್ನು ಐದನೇ ವಿಡಿಯೋದಲ್ಲಿ ನಾವು ಎರಡನೇ ನಾಗವರ್ಮನ ಕುರಿತು ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಈ ಒಂದು ವಿಡಿಯೋ ಎರಡನೇ ನಾಗವರ್ಮನ ಕುರಿತದ್ದಾಗಿರತ್ತೆ. ಬಹಳ ಪ್ರಮುಖವಾದಂತಹ ಕವಿ, ಪಂಪಯುಗದಲ್ಲಿ ಬರ್ತಕ್ಕಂತಹ ಕವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಮೊದಲನೇ ನಾಗವರ್ಮ ಒಂದನೇ ನಾಗವರ್ಮನ ಕುರಿತು ತಿಳ್ಕೊಂಡಿದ್ವಿ. ಸೊ ಇಲ್ಲಿ ಎರಡನೇ ನಾಗವರ್ಮನ ಕುರಿತು ತಿಳ್ಕೊಳ್ತಾ ಇದ್ದೇವೆ. ನಾನು ಯಾಕೆ ಒಂದು ಒಂದರ ಹಿಂದೆ ಇನ್ನೊಂದನ್ನು ಮಾಡ್ತಾ ಇದ್ದೀನಿ ಅಂದರೆ ವಿದ್ಯಾರ್ಥಿಗಳಿಗೆ ಅಥವಾ ಸ್ಪರ್ಧಾರ್ಥಿಗಳಿಗೆ ಗೊಂದಲ ಉಂಟಾಗಬಾರದು, ಮತ್ತು ನಮಗೆ ಅಲ್ಲಿ ಪರೀಕ್ಷೆಯಲ್ಲೂ ಕೂಡ ಯಾವುದೇ ಗೊಂದಲಗಳಿಗೆ ಒಳಗಾಗಬಾರದು ಅನ್ನೋ ದೃಷ್ಟಿಯಿಂದ ನೀವು ಈ ಎರಡನ್ನೂ ಕೂಡ ತುಲನೆ ಮಾಡಿದಾಗ ನಿಮಗೆ ಸರಿಯಾದಂಥ ಉತ್ತರಗಳನ್ನು ಆಯ್ಕೆ ಮಾಡಲಿಕ್ಕೆ ಅನುಕೂಲವಾಗತ್ತೆ ಅನ್ನೋ ದೃಷ್ಟಿಯಿಂದ ಎರಡನೇ ನಾಗವರ್ಮನನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಈ ಎರಡನೇ ನಾಗವರ್ಮನ ಕುರಿತು ಯಾವ ಯಾವ ವಿಚಾರಗಳಿದಾವೆ, ಏನೆಲ್ಲ ಅಂಶಗಳಿದಾವೆ, ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಮುಖ್ಯವಾಗತ್ತೆ ಅಂತ ನೋಡೋಣ. ಸೊ ನೋಡಿ, ಎರಡನೇ ನಾಗವರ್ಮ ಎರಡನೇ ನಾಗವರ್ಮನ ಕಾಲವನ್ನು ನೋಡೋದಾದ್ರೆ ಕ್ರಿಸ್ತಶಕ ಸಾವಿರದ ನಲವತ್ತೆರಡು ಅಂತ ಅಂದ್ಬಿಟ್ಟು ಗುರುತಿಸ್ತೇವೆ. ಸೊ ಈತ ಒಬ್ಬ ಜೈನ ಕವಿ. ನಾವು ಈಗಾಗಲೇ ಗೊತ್ತು, ಪಂಪ ಯುಗದಲ್ಲಿ ಬರ್ತಕ್ಕಂಥ ಬಹುತೇಕ ಕವಿಗಳು ಜೈನ ಕವಿಗಳಾಗಿದ್ದಾರೆ. ಈತನು ಕೂಡ ಒಬ್ಬ ಜೈನ ಕವಿ. ಈತನ ಗುರುವನ್ನು ನೋಡೋದಾದ್ರೆ ವೀರಭಟ್ಟಾರಕ ಅನ್ನುವಂತಹ ಗುರು ಈತನ ಗುರು, ಜೈನ ಧರ್ಮದ ಒಬ್ಬ ಪ್ರಮುಖ ಗುರುವಾಗಿದ್ದಾನೆ ಈತ. ಸೊ ಈತನ ಆಶ್ರಯದಾತನ ನೋಡಿದ್ರೆ ಈತ ಜಗದೇಕಮಲ್ಲ, ಚಾಲುಕ್ಯ ಚಕ್ರವರ್ತಿಯಾಗಿರ್ತಕ್ಕಂತಹ ಜಗದೇಕಮಲ್ಲ ಈತನ ಆಶ್ರಯದಾತನಾಗಿದ್ದಾನೆ. ಸೊ ಈತ ಒಬ್ಬ ಕವಿ, ವ್ಯಾಕರಣಕಾರ, ಛಂದಃಶಾಸ್ತ್ರ ಪಂಡಿತ ಹಾಗೂ ನಿಘಂಟಕ ನಿಘಂಟುಕಾರ ಅಂತಲೇ ನಾವು ಹೇಳ್ತೇವೆ. ಸೊ ಯಾಕೆ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೇನೆ ಈತನ ಕುರಿತು ಅನ್ನೋದನ್ನ ನಿಮಗೆ ಮುಂದೆ ಪರಿಚಯ ಆಗ್ತಾ ಹೋಗತ್ತೆ. ಸೊ ಮತ್ತೆ ನಾನು ಹೇಳ್ದೆ ನಿಮಗೆ ಆರಂಭದ ಮೊದಲನೆಯ ಪ್ರಶ್ನೆ ಕೇಳಿದ್ದೆ ನಾನು, ಮೊದಲ ವ್ಯಾಕರಣಕಾರ, ವ್ಯಾಕರಣ ಗ್ರಂಥ ಯಾವುದು ಅಂತ ಅಂದ್ಬಿಟ್ಟು. ಸೊ ನೋಡಿ, ನಿಮಗೆ ಅಲ್ಲಿ ಉತ್ತರ, ಇಲ್ಲಿ ಒಂದು ನಿಮಗೆ ಉತ್ತರ ಸಿಗತ್ತೆ. ಕನ್ನಡದ ಮೊಕ ಮೊದಲ ವ್ಯಾಕರಣಕಾರ ಅಂತಂದ್ಬಿಟ್ಟು ಎರಡನೇ ನಾಗವರ್ಮನನ್ನ ಗುರುತಿಸ್ತೇವೆ. ಗೊಂದಲಕ್ಕೆ ಒಳಗಾಗಬೇಡಿ ಅಧ್ಯಯನ ಬಂಧುಗಳು. ಮೊದಲ ವ್ಯಾಕರಣಕಾರ ಅಂತ ಕೇಳಿದಾಗ ನೀವು ಎರಡನೇ ನಾಗವರ್ಮನನ್ನೇ ಗುರುತಿಸ್ಬೇಕಾಗತ್ತೆ. ಸೊ ಇದಾದ ನಂತರ ಈತನ ಕೃತಿಗಳನ್ನು ಕುರಿತು ನೋಡೋದಾದ್ರೆ ಈತ ಬರೆದಿರ್ತಕ್ಕಂತಹ ಪ್ರಮುಖವಾದಂತಹ ಕೃತಿಗಳು ಮೊದಲನೆಯದಾಗಿ ವರ್ಧಮಾನ ಪುರಾಣ, ಹಾಗೂ ಎರಡನೆಯದಾಗಿ ಕಾವ್ಯಾವಲೋಕನ, ಮೂರನೆಯದಾಗಿ ಕರ್ನಾಟಕ ಭಾಷಾಭೂಷಣ, ನಾಲ್ಕನೆಯದಾಗಿ ಅಭಿಧಾನ ವಸ್ತುಕೋಶ, ಸೊ ಐದನೆಯದಾಗಿ ಹಾಗೂ ಅಂತಿಮವಾಗಿ ಛಂದೋವಿಚಿತಿ ಅಂತಕ್ಕಂತಹದ್ದು. ಇದು ಈ ಒಂದು ಗ್ರಂಥ ಉಪಲಬ್ಧವಿಲ್ಲ, ಇದೊಂದು ನಮಗೆ ಲಭ್ಯವಾಗಿಲ್ಲದೆ ಇರತಕ್ಕಂತಹ ಗ್ರಂಥ. ಸೊ ಹಾಗಿದ್ರೆ ಬನ್ನಿ ಈಗ ಒಂದೊಂದೇ ಕೃತಿಯ ಬಗ್ಗೆ ನಮಗೆ ಪರೀಕ್ಷಾ ದೃಷ್ಟಿಯಿಂದ ಮತ್ತೆ ಆ ಕೃತಿಯಲ್ಲಿ ಏನಿದೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಬರೋಣ. ಪರೀಕ್ಷಾ ದೃಷ್ಟಿಯಿಂದ ಅದು ಕೂಡ ಬಹಳ ಮುಖ್ಯವಾಗತ್ತೆ. ನೀವು ಯಾಕೆಂದ್ರೆ ಪರೀಕ್ಷೆಗಳು ಈಗ ಹೆಚ್ಚು ಆಳವಾದಂತಹ ಪ್ರಶ್ನೆಗಳನ್ನ ಕೇಳ್ತಾ ಇರೋದ್ರಿಂದ ನೀವು ಕೂಡ ಈ ಒಂದು ಪರೀಕ್ಷೆ ಸಿದ್ಧತೆಯನ್ನು ಕೂಡ ಅಷ್ಟೇ ಆಳವಾಗಿ ಮಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಆತನ ಮೊದಲನೆಯ ಒಂದು ಪ್ರಮುಖವಾದಂತಹ ಕೃತಿಯಾಗಿರ್ತಕ್ಕಂತಹ ವರ್ಧಮಾನ ಪುರಾಣದ ಬಗ್ಗೆ ನೋಡೋದಾದ್ರೆ, ಸೊ ಇದೊಂದು ಚಂಪು ಕಾವ್ಯ. ಈ ಒಂದು ವರ್ಧಮಾನ ಪುರಾಣ ಅಂತಕ್ಕಂತಹದ್ದು ಚಂಪು ಕಾವ್ಯ. ಇದಕ್ಕೆ ಜಿನ್ನಸೇನರ ಪೂರ್ವ ಪುರಾಣ ಮತ್ತೆ ಅಸಗನ ವರ್ಧಮಾನ ಪುರಾಣ ಎಂಬ ಸಂಸ್ಕೃತ ಕೃತಿಗಳು ಆಧಾರವಾಗಿರ್ತಕ್ಕಂಥದ್ದು. ಆ ಒಂದು ಕೃತಿಗಳನ್ನ ಆಧಾರವಾಗಿಟ್ಕೊಂಡು ಈ ಒಂದು ವರ್ಧಮಾನ ಪುರಾಣವನ್ನ ಕನ್ನಡದಲ್ಲಿ ರಚನೆ ಮಾಡಿರ್ತಕ್ಕಂತಹದ್ದು ಎರಡನೇ ನಾಗವರ್ಮ. ಇದು ಈತನ ಒಂದು ಸಾಹಿತ್ಯ ಪ್ರತಿಭೆಯನ್ನ ನಮಗೆ ನಮಗೆ ಪರಿಚಯವನ್ನ ಮಾಡಿಸತ್ತೆ.
ಮತ್ತೆ ಈ ಒಂದು ವರ್ಧಮಾನ ಪುರಾಣದ ಬಹುಮುಖ್ಯವಾದಂತಹ ಅಂಶ ಏನಪ್ಪಾ ಅಂದ್ರೆ ನಾವು ಗಮನಿಸಬೇಕಾಗಿರ್ತಕ್ಕಂತಹದ್ದು ಕನ್ನಡದಲ್ಲಿ ದೊರೆತಿರ್ತಕ್ಕಂತಹ ವರ್ಧಮಾನ ಪುರಾಣಗಳಲ್ಲಿ ಇದು ಮೊದಲನೆಯದು. ಅಂದ್ರೆ ಈ ವರ್ಧಮಾನ ಪುರಾಣ ಅಂತಕ್ಕಂತಹದ್ದು ಬೇರೆ ಬೇರೆಯವರು ಕೂಡ ಬರೆದಿದ್ದಾರೆ, ಆದರೆ ನಮಗೆ ಕನ್ನಡದಲ್ಲಿ ಸಿಗ್ತಕ್ಕಂತಹ ಮೊದಲನೆಯ ವರ್ಧಮಾನ ಪುರಾಣ ಅಂದ್ರೆ ಆ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥ ತೀರ್ಥಂಕರನಾಗಿರ್ತಕ್ಕಂತಹ ವರ್ಧಮಾನ ಅಥವಾ ಮಹಾವೀರ ಅಂತ ಏನ್ ಕರಿತೇವಲ್ಲ, ಆತನ ಒಂದು ಚರಿತ್ರೆ, ಆತನ ಒಂದು ಪುರಾಣವನ್ನ ಕುರಿತು ಕನ್ನಡದಲ್ಲಿ ರಚನೆಯಾಗಿರ್ತಕ್ಕಂತಹ ಮೊದಲನೆಯ ಕೃತಿ ಇದಾಗಿರ್ತಕ್ಕಂತಹದ್ದು. ನಿಮಗೆ ಈ ರೀತಿಯ ಪ್ರಶ್ನೆ ಕೂಡ ಬರಬಹುದು. ವರ್ಧಮಾನ ಪುರಾಣ ಯಾವ ಪ್ರಕಾರದ ಒಂದು ಕಾವ್ಯ ಅಂತ ಅಂದ್ಬಿಟ್ಟು ಬರಬಹುದು, ಅಥವಾ ವರ್ಧಮಾನ ಪುರಾಣದ ಒಂದು ಪ್ರಾಮುಖ್ಯತೆ ಅಂತ ನೋಡಿದಾಗ, ಅಥವಾ ಕನ್ನಡದಲ್ಲಿ ನಮಗೆ ಲಭ್ಯವಿರ್ತಕ್ಕಂತಹ ಮೊದಲನೆಯ ಆ ಮಹಾವೀರನ ಚರಿತೆ, ಮಹಾವೀರನ ಅಥವಾ ವರ್ಧಮಾನ ಕುರಿತು ಇರ್ತಕ್ಕಂತಹ ದಾಖಲೆ ಅಂತಂದ್ರೆ ಅದು ವರ್ಧಮಾನ ಪುರಾಣವಾಗಿರತ್ತೆ. ಅದರ ಕೃತ ಕರ್ತೃ ಯಾರಾಗಿರ್ತಾರೆ? ಎರಡನೇ ನಾಗವರ್ಮ ಆಗಿರ್ತಾನೆ. ಸೊ ಇದಾದ ನಂತರ ಇದಕ್ಕೆ ಇರ್ತಕ್ಕಂತಹ ಇನ್ನೊಂದು ಹೆಸರು ನಾನು ಹೇಳ್ದೆ ಈಗ, ಮಹಾವೀರ ಚರಿತೆ ಅಂತಕ್ಕಂಥದ್ದು. ಈತನಿಗೆ ಈ ಒಂದು ವರ್ಧಮಾನ ಪುರಾಣಕ್ಕೆ ಇರುವಂತಹ ಮತ್ತೊಂದು ಹೆಸರು ವರ್ಧಮಾ ಮಹಾವೀರ ಚರಿತೆ. ಇದಿಷ್ಟು ವರ್ಧಮಾನ ಪುರಾಣ ಕೃತಿಯ ಬಗ್ಗೆ ನಾವು ಪರೀಕ್ಷಾ ದೃಷ್ಟಿಯಿಂದ ತಿಳ್ಕೊಳ್ಬಹುದಾದಂತಹ ಅಂಶಗಳಾಗಿದ್ದಾವೆ. ಇದಾದ ನಂತರ ಈತನ ಒಂದು ಇನ್ನೊಂದು ಪ್ರಮುಖವಾದಂತಹ ಕೃತಿ ಕಾವ್ಯಾವಲೋಕನ. ಈ ಒಂದು ಕೃತಿಯ ಬಗ್ಗೆ ನಾವು ಬಹಳ ಮುಖ್ಯವಾಗತ್ತೆ ಇದು ಈ ಈ ಒಂದು ಕಾವ್ಯಾವಲೋಕನ ಅನ್ನುವಂತಹ ಕೃತಿ. ಯಾಕೆ ಅಂತಂದ್ರೆ ಇದೊಂದು ಅಲಂಕಾರ ಗ್ರಂಥ ಅಷ್ಟೇ ಅಲ್ಲ, ಇದನ್ನು ಅಲಂಕಾರ ಗ್ರಂಥ ಅಷ್ಟೇ ಅಂತ ಕರೆಯಲಿಕ್ಕೂ ಆಗೋದಿಲ್ಲ. ಇದರಲ್ಲಿ ವ್ಯಾಕರಣವೂ ಇರೋದ್ರಿಂದ ಇದನ್ನ ವ್ಯಾಕರಣ ಗ್ರಂಥ ಅಂತಲೂ ಕೂಡ ನಾವು ಕರಿಬಹುದಾಗತ್ತೆ. ಸೊ ಈ ಒಂದು ಕಾವ್ಯಾವಲೋಕನದಲ್ಲಿ ಏನಿದೆಯಪ್ಪ ಅಂತ ನೋಡೋದಾದ್ರೆ ಇದರಲ್ಲಿ ಸುಮಾರು ಒಂದು ಐದು ಆ ಪ್ರಕರಣಗಳಿದಾವೆ. ಅಂದ್ರೆ ಐದು ಅಧ್ಯಾಯಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಕೃತಿ ಇದು. ಇದರಲ್ಲಿ ಆ ಐದು ಅಧ್ಯಾಯಗಳಂದ್ರೆ ಶಬ್ದಸ್ಮೃತಿ, ಕಾವ್ಯಮಲವ್ಯಾವೃತ್ತಿ, ಗುಣವಿವೇಕ, ರೀತಿಕ್ರಮ ಸಮರೂಪ ನಿರೂಪಣ, ಕವಿ ಸಮಯ ಅಂತಕ್ಕಂತಹ ಐದು ಭಾಗಗಳಿದಾವೆ, ಐದು ಅಧ್ಯಾಯಗಳಿದಾವೆ. ಸೊ ಈ ಒಂದು ಐದು ಅಧ್ಯಾಯಗಳಲ್ಲಿ ನಮಗೆ ಬಹಳ ಮುಖ್ಯವಾಗ್ತಕ್ಕಂಥದ್ದು, ಪರೀಕ್ಷಾ ದೃಷ್ಟಿಯಿಂದ ಮುಖ್ಯವಾಗ್ತಕ್ಕಂತಹದ್ದು ಅಂತಂದ್ರೆ ಶಬ್ದಸ್ಮೃತಿ ಅಂತಕ್ಕಂತಹದ್ದು ಬಹಳ ಮುಖ್ಯವಾಗತ್ತೆ. ಯಾಕೆ ಮುಖ್ಯವಾಗತ್ತೆ ಶಬ್ದಸ್ಮೃತಿ ಅಂತಕ್ಕಂತಹದ್ದು ಅಂತಂದ್ರೆ ಈ ಒಂದು ಶಬ್ದಸ್ಮೃತಿಯಲ್ಲಿ ವ್ಯಾಕರಣದ ಕುರಿತು ಹೇಳಲಾಗಿದೆ. ಸೊ ನಿಮಗೆ ಪರೀಕ್ಷೆಯಲ್ಲಿ ಒಂದು ಪಕ್ಷ ಕನ್ನಡದ ವ್ಯಾಕರಣದ ಬಗ್ಗೆ ಮೊದಲ ಉಲ್ಲೇಖ ಅಂತ ಕೇಳದಿ ಕೇಳಿದ್ರೆ ಶಬ್ದಸ್ಮೃತಿ ಏನಾದರೂ ಆಯ್ಕೆ ಇದ್ರೆ ನೀವು ಖಂಡಿತವಾಗಿ ಶಬ್ದಸ್ಮೃತಿಯನ್ನ ನೀವು ಗುರುತಿಸಬೇಕಾಗತ್ತೆ. ಏಕೆಂದ್ರೆ ಶಬ್ದಸ್ಮೃತಿಯಲ್ಲಿಯೇ ಈ ಒಂದು ವ್ಯಾಕರಣದ ಕುರಿತು, ಕನ್ನಡದ ವ್ಯಾಕರಣದ ಕುರಿತು, ಸಂಧಿ ಸಮಾಸಗಳ ಕುರಿತು ಆ ವಿವರಣೆಯನ್ನ ನಮಗೆ ಈ ಒಂದು ಕಾವ್ಯಾವಲೋಕನದಲ್ಲಿ ಸಿಗ್ತಾ ಹೋಗತ್ತೆ. ಮತ್ತೆ ಕನ್ನಡದ ವ್ಯಾಕರಣದ ಬಗ್ಗೆ ಮೊದಲನೆಯ ಪ್ರಸ್ತಾಪ ಇರತಕ್ಕಂತಹದ್ದು ಕನ್ನಡ ಭಾಷೆಯಲ್ಲಿ ರಚಿತನಾಗಿರ್ತಕ್ಕ ರಚಿತವಾಗಿರುವಂತಹ ಕನ್ನಡದ ವ್ಯಾಕರಣದ ಬಗ್ಗೆ ಮೊದಲ ಪ್ರಸ್ತಾಪ ಇರತಕ್ಕಂತಹದ್ದು ಈ ಒಂದು ಶಬ್ದ ಸ್ಮೃತಿಯಲ್ಲಿ. ಇದೊಂದು ಅಧ್ಯಾಯವೇ ಆಗಿದ್ದರೂ ಸಹ ಇದನ್ನ ಪ್ರತ್ಯೇಕವಾದಂತಹ ಒಂದು ಗ್ರಂಥ ಅಂತಾನೆ ಪರಿಗಣಿಸಬಹುದು ಅನ್ನುವಂತಹ ವಾದವೂ ಕೂಡ ನಮ್ಮ ಭಾಷಾ ವಿದ್ವಾಂಸರುಗಳಲ್ಲಿ ಇದೆ.
ಈ ಒಂದು ಕಾವ್ಯಾವಲೋಕನ ಕೃತಿಯನ್ನ ಮೊದಲು ಸಂಪಾದನೆ ಮಾಡಿದಂಥವರು, ಪ್ರಕಟಣೆ ಮಾಡಿದಂಥವ್ರು ಯಾರಪ್ಪ ಅಂತಂದ್ರೆ ಅದು ಆರ್ ನರಸಿಂಹಾಚಾರ್ಯರು. ಇದು ಕೂಡ ಕೆ ಟಿ ಏನು ಕೆ ಸೆಟ್ಟು ಮತ್ತು ಎನ್ ಇ ಟಿ ಪರೀಕ್ಷೆಗಳಿಗೆ ಬಹಳ ಮುಖ್ಯವಾಗುತ್ತೆ. ಯಾಕೆಂದರೆ ಸಂಪಾದಿಸಿ ಪ್ರಕಟಣೆ ಮಾಡಿದಂಥವರ ಬಗ್ಗೆ ಪ್ರಶ್ನೆ ಬರ್ತಾ ಇರುತ್ತವೆ. ಹಾಗಾಗಿ ಈ ಒಂದು ಕಾವ್ಯಾವಲೋಕನ ಕೃತಿಯನ್ನ ಸಂಪಾದಿಸಿ ಪ್ರಕಟಣೆ ಮಾಡಿದಂಥವರು ಆರ್ ನರಸಿಂಹಾಚಾರ್ಯರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂರರಲ್ಲಿ. ಸೊ ಇದಿಷ್ಟು ಕಾವ್ಯಾವಲೋಕನ ಕೃತಿಯ ಬಗ್ಗೆ ನಾವು ಪರೀಕ್ಷಾ ದೃಷ್ಟಿಯಿಂದ ನೆನಪಿನಲ್ಲಿಟ್ಟುಕೊಳ್ಳಬೇಕಾದಂತಹ ಬಹುಮುಖ್ಯ ಅಂಶಗಳಾಗಿದ್ದಾವೆ. ಸೊ ಇದಾದ ನಂತರ ನಾವು ಮುಂದಿನ ಕೃತಿಯಾಗಿರ್ತಕ್ಕಂತಹ ಕರ್ನಾಟಕ ಭಾಷಾಭೂಷಣ ಅನ್ನುವಂತಹ ಕೃತಿಗೆ ಹೋಗೋಣ. ಈ ಒಂದು ಕರ್ನಾಟಕ ಭಾಷಾಭೂಷಣ ಕೃತಿಯು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಒಳಗೊಂಡಿದೆ. ಯಾಕೆ ಅಂತಂದ್ರೆ ಇದನ್ನ ನಾವು ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತಂದ್ಬಿಟ್ಟು ಕರಿತೇವೆ. ಮತ್ತೆ ಇದು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಸೊ ಇದೊಂದು ಸಂಸ್ಕೃತದಲ್ಲಿ ರಚನೆಯಾಗಿರ್ತಕ್ಕಂತಹ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತಂದ್ಬಿಟ್ಟು ನಾವು ಗುರುತಿಸ್ತೇವೆ. ಮತ್ತೆ ಯಾಕೆ ಯಾಕೆ ಇದು ಅಂದ್ರೆ ಆ ಸಂಸ್ಕೃತ ಭಾಷೆಯಲ್ಲಿ ಇದು ರಚನೆಯಾಗಿರ್ತಕ್ಕಂಥ, ಅಂದ್ರೆ ಇದರ ಸೂತ್ರಗಳು ಸಂಸ್ಕೃತ ಭಾಷೆಯಲ್ಲಿ ಭಾಷೆಯಲ್ಲಿದ್ದಾವೆ. ಮತ್ತೆ ಇದಕ್ಕೆ ಉದಾಹರಣೆಗಳನ್ನ ಕನ್ನಡದಿಂದ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಂಸ್ಕೃತದಲ್ಲಿ ಇದರ ವಿವರಣೆಯನ್ನ ರಚನೆ ಆಗಿರ್ತಕ್ಕಂತಹದ್ದಾಗಿದೆ. ಸೊ ಈ ಒಂದು ಕರ್ನಾಟಕ ಭಾಷಾಭೂಷಣವನ್ನ ಆಧಾರವಾಗಿಟ್ಕೊಂಡೇನೆ ಭಟ್ಟಾಕಳಂಕನ ಶಬ್ದಾಶ ಶಬ್ದಾನುಶಾಸನ ಅಂತ ಅನ್ನುವಂತಹ ಬಹುದೊಡ್ಡ ವ್ಯಾಕರಣ ಗ್ರಂಥ ಅದು ಒಂದು ನಾವು ಸಾಹಿತ್ಯದಲ್ಲಿ ಓದ್ತೇವೆ. ಶಬ್ದಾನುಶಾಸನ ಅಂತಕ್ಕಂತಹದ್ದು ಬಹುದೊಡ್ಡ ವ್ಯಾಕರಣ ಗ್ರಂಥ. ಅದಕ್ಕೆ ಮತ್ತೆ ನಾವು ಕೇಶಿರಾಜನ ಶಬ್ದಮಣಿ ದರ್ಪಣ ನಾವು ಅದ್ರ ಆ ಕುರಿತು ಕೂಡ ನಾವು ಓದ್ತೇವೆ ಅಲ್ವಾ. ಕೇಶಿರಾಜನ ಶಬ್ದ ಏನು ಕನ್ನಡದ ಬಹುಮುಖ್ಯ ವಾಗ್ಗೇಯಕಾರ ಅಂತಲೇ ಆತನನ್ನು ಗುರುತಿಸ್ತೇವೆ. ಆ ಸೊ ಅಂತಹ ಆ ಶಬ್ದಮಣಿ ದರ್ಪಣಕ್ಕೂ ಕೂಡ ಅಂದ್ರೆ ಈ ಕರ್ನಾಟಕ ಭಾಷಾಭೂಷಣದ ಆಧಾರದ ಮೇಲೆಯೇ ಆ ಎಲ್ಲ ಕೃತಿಗಳು ಕೂಡ, ಆ ಎರಡು ಕೃತಿಗಳು ಕೂಡ ರಚನೆಯಾಗಿದ್ದಾವೆ. ಕರ್ನಾಟಕ ಭಾಷಾಭೂಷಣ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ, ಸಂಸ್ಕೃತದಲ್ಲಿ ರಚನೆಯಾಗಿರ್ತಕ್ಕಂತಹ ವ್ಯಾಕರಣ ಗ್ರಂಥ ಇದು. ಅದು ನಿಮಗೆ ಗಮನದಲ್ಲಿ ಇರಬೇಕಾಗತ್ತೆ. ಇದರ ಸೂತ್ರಗಳು ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂತಹದ್ದು. ಸೊ ಇದಾದ ನಂತರ ಈ ಒಂದು ಕೃತಿಯನ್ನ ಯಾರು ಸಂಪಾದಿಸಿದರು, ಪ್ರಕಟಣೆ ಮಾಡಿದರು ಅಂತ ನೋಡೋದಾದ್ರೆ ಇದನ್ನ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆಳಸಿಂಗಾಚಾರ್ಯರು ಅಂತಕ್ಕಂಥವ್ರು ಈ ಒಂದು ಕರ್ನಾಟಕ ಭಾಷಾಭೂಷಣ ಅನ್ನುವಂತಹ ಕೃತಿಯನ್ನ ಸಂಪಾದಿಸಿ ಪ್ರಕಟಣೆಯನ್ನ ಮಾಡಿರ್ತಕ್ಕಂತಹದ್ದು. ಸೊ ಇದು ಕರ್ನಾಟಕ ಭಾಷಾಭೂಷಣದ ಕುರಿತಾಗಿರ್ತಕ್ಕಂಥದ್ದು. ಇದಾದ ನಂತರ ಈತನ ಮತ್ತೊಂದು ಕೃತಿಯಾಗಿರುವುದು ಅಭಿಧಾನ ವಸ್ತುಕೋಶ. ಸೊ ಈ ಒಂದು ಅಭಿಧಾನ ವಸ್ತುಕೋಶ ಯಾವುದು, ಇದು ಏನು ಹೀಗಂದ್ರೆ ಏನಿದೆ ಇದರಲ್ಲಿ ಅಂತ ನೋಡೋದಾದ್ರೆ, ಸೊ ಈ ಒಂದು ಅಭಿಧಾನ ವಸ್ತುಕೋಶದಲ್ಲಿ ಇದೊಂದು ನಿಘಂಟು. ಸೊ ಯಾವ ನಿಘಂಟು ಇದು? ಇದು ಒಂದು ಸಂಸ್ಕೃತ ಮತ್ತೆ ಕನ್ನಡದ ನಿಘಂಟು. ಅಂದ್ರೆ ಸಂಸ್ಕೃತ ಪದಗಳಿಗೆ ಕನ್ನಡದ ಅರ್ಥಗಳನ್ನು ವಿವರಿಸ್ತಕ್ಕಂತಹ ಒಂದು ನಿಘಂಟು ಆಗಿರ್ತಕ್ಕಂತಹದ್ದು ಇದು. ಈ ಒಂದು ಅಭಿಧಾನ ವಸ್ತುಕೋಶ ಯಾವ ರೂಪದಲ್ಲಿದೆ ಅಂತಂದ್ರೆ ಕಂದ ಮತ್ತೆ ವೃತ್ತಗಳ ರೂಪದಲ್ಲಿ ಇದು ರಚನೆಯಾಗಿರ್ತಕ್ಕಂತಹದ್ದು. ಸೊ ಇದಿಷ್ಟು ಆತನ ಕೃತಿಗಳ ಬಗ್ಗೆ. ಇನ್ನ ಒಂದು ಕೃತಿ ನಮಗೆ ನಾವು ನೋಡಿದ್ವಿ, ಆರಂಭದಲ್ಲೇ ನೋಡಿದ್ವಿ, ಛಂದೋವಿಶಿತಿ ಅಂತಕ್ಕಂತಹದ್ದು ಕೃತಿ. ಆ ಒಂದು ಕೃತಿ ನಮಗೆ ಲಭ್ಯವಾಗಿಲ್ಲ.
ಸೊ ಇಷ್ಟೆಲ್ಲ ವಿ ಪ್ರಮುಖ ಪ್ರಾಮುಖ್ಯತೆಯನ್ನು, ಇಷ್ಟೆಲ್ಲ ಒಂದು ಬಹಳ ದೊಡ್ಡ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂತಹ ಈ ಒಬ್ಬ ಯಾರು ಎರಡನೇ ನಾಗವರ್ಮನಿಗೆ ಇರತಕ್ಕಂತಹ ಬಿರುದುಗಳನ್ನು ನಾವು ನೋಡೋದಾದರೆ, ಸೊ ಈತನ ಬಿರುದುಗಳು ಒಂದು ಅಭಿನವ ಶ್ರವ ಅಭಿನವ ಶ್ರವರ್ಮ, ಕವಿಕರ್ಣಪೂರ, ಕವಿಕಂಠಾಭರಣ, ಕವಿತಾ ಗುಣೋದಯ ಅಂತಕ್ಕಂತಹ ಈ ನಾಲ್ಕು ಬಿರುದುಗಳನ್ನು ಈತನು ಹೊಂದಿದ್ದಾನೆ. ಸೊ ಇದಿಷ್ಟು ಯಾರು ಎರಡನೇ ನಾಗವರ್ಮನ ಕುರಿತು ನಾವು ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿ ಗಮನಿಸಬೇಕಾಗತ್ತೆ. ಸೊ ನಿಮ್ಗೀಗ ಅರ್ಥ ಆಗಿರಬೇಕು ನಾನು ಯಾಕೆ ಆರಂಭದಲ್ಲಿ ಎರಡನೇ ನಾಗವರ್ಮ ಒಬ್ಬ ಕವಿ, ಒಬ್ಬ ನಿಘಂಟು ತಜ್ಞ, ಒಬ್ಬ ಛಂದಸ್ಶಾಸ್ತ್ರ ಪಂಡಿತ ಅಂತ ಅಂದ್ಬಿಟ್ಟು ಯಾಕೆ ಹೇಳಿದೆ ಅಂತಂದರೆ, ಆತ ಈ ಎಲ್ಲ ಒಬ್ಬ ವ್ಯಾಕರಣಕಾರನು ಕೂಡ ಈ ಎಲ್ಲ ಒಂದು ರೀತಿಯ ಅಂದರೆ ಆತನ ಕೃತಿಗಳಿಂದನೇ ಆತನ ಒಂದು ನಮಗೆ ಪರಿಚಯವಾಗತ್ತೆ, ಆತನ ಒಂದು ಸಾಹಿತ್ಯದ ಶಕ್ತಿ ನಮಗೆ ಪರಿಚಯವಾಗತ್ತೆ. ಹಾಗಾಗಿ ಆತ ಒಬ್ಬ ಕವಿಯೂ ಹೌದು, ಒಬ್ಬ ಛಂದಸ್ಶಾಸ್ತ್ರ ಪಂಡಿತನೂ ಹೌದು, ಒಬ್ಬ ವ್ಯಾಕರಣಕಾರನೂ ಹೌದು, ಒಬ್ಬ ನಿಘಂಟು ತಜ್ಞನೂ ಹೌದು ಆಗಿದ್ದಾನೆ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಕೂಡ ಮಾಹಿತಿಪೂರ್ಣವಾಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಒಂದು K P S C Kannada Deepti ಅನ್ನುವಂತಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವಂದನೆಗಳು. ನಿಮ್ಮ ಒಂದು ಪರೀಕ್ಷಾ ಒಂದು ದೃಷ್ಟಿಯಿಂದ ಪರೀಕ್ಷೆಗೆ ಅತ್ಯಂತ ಅಗತ್ಯವಾಗ್ತಕ್ಕಂತಹ ಬಹಳ ಮುಖ್ಯವಾದಂತಹ ವಿಚಾರಗಳನ್ನು ಈ ಒಂದು ಸಾಹಿತ್ಯ ಸರಣಿಯಲ್ಲಿ ನಾನು ತರ್ತಾ ಹೋಗ್ತಾ ಇದ್ದೇನೆ. ಇನ್ನು ಈ ಹಿಂದೆ ಅಂದರೆ ಈ ಹಿಂದಿನ ವಿಡಿಯೋಗಳು ಕೂಡ ಈ ಒಂದು ನಮ್ಮ ಚಾನಲ್ನಲ್ಲಿ ಲಭ್ಯವಿದ್ದಾವೆ. ನಿಮಗೆ ಆ ಎಲ್ಲ ಚಾನ್ ಆ ಎಲ್ಲ ವಿಡಿಯೋಗಳನ್ನು ನೋಡಿದಾಗ ನಿಮಗೆ ನಿಮ್ಮ ಪರೀಕ್ಷಾ ದೃಷ್ಟಿಗೆ ಸ ಪರೀಕ್ಷೆಗೆ ಅಗತ್ಯವಾಗ್ತಕ್ಕಂತಹ ಸಾಹಿತ್ಯ ಚರಿತ್ರೆಯ ಬಹುಮುಖ್ಯ ಅಂಶಗಳು ನಿಮಗೆ ಸಿಗ್ತಾ ಹೋಗತ್ವೆ. ಹಾಗಾಗಿ ಹೆಚ್ಚಿನ ಮಾಹಿತಿಗೆ ನಿಮ್ಮ ನೀವು ಈ ಹಿಂದಿನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇದ್ ಹೇಳ್ತಾ ಇದ್ದೇನೆ. ಹಾಗೂ ಈ ಒಂದು ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸ್ಕೊಡಿ, ಯಾಕೆಂದರೆ ನನ್ನ ಮುಂದಿನ ವಿಡಿಯೋಗಳಿಗೆ ಅದು ನನಗೆ ಮಾರ್ಗದರ್ಶನವಾಗತ್ತೆ. ಸೊ ಈ ಒಂದು ಎರಡನೇ ನಾಗವರ್ಮನ ಕುರಿತು ಮಾಹಿತಿ ಉಪಯುಕ್ತ ಅಂತ ಅಂದ್ಬಿಟ್ಟು ನಾನು ಭಾವಿಸ್ತೇನೆ. ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ತಾ ಹೋಗಿ. ಎಲ್ಲರಿಗೂ ಕೂಡ ಧನ್ಯವಾದಗಳು ಹಾಗೂ ವಂದನೆಗಳು.